ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel life three sixty. ಈಗೆಲ್ಲ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ ಸಮಾಜದಲ್ಲಿ ಒಂದಷ್ಟು ವಿವೇಕವನ್ನು ಪ್ರಸಾರ ಮಾಡುವ ಒಂದು ಉದ್ದೇಶ. ಆ ವಿವೇಕದ ಒಂದು ಪ್ರಸಾರದಿಂದ ಏನಾಗತ್ತೆ ಅಂದರೆ, ಮನುಷ್ಯನಿಗೆ ಇರಬಹುದಾದಂಥ ಸಾಕಷ್ಟು ದುಃಖಗಳು ನಿವೃತ್ತಿಯಾಗಿ ಸುಖಪ್ರಾಪ್ತಿಗೆ ಕಾರಣವಾಗತ್ತೆ. ಇವಾಗ ತಾನೇ ನೀವೆಲ್ಲ ಬಹಳ ಸಂಭ್ರಮದಿಂದ ಗಣೇಶ ಚತುರ್ಥಿಯನ್ನ ಆಯೋಜಿಸಿದ್ದೀರ, ಸಂಭ್ರಮಿಸಿದ್ದೀರ. ಹಾಗಾಗಿ ಈ ನಿಟ್ಟಿನಲ್ಲಿ ಮನುಷ್ಯನನ್ನ ಉತ್ಸವ ಪ್ರಿಯ ಅಂತ ಕರೀತಾರೆ. ಅದೇ ರೀತಿ ಉತ್ಸಾಹ ಪ್ರಿಯ ಅಂತಾನೂ ಕರೀತಾರೆ. ಅಂದ್ರೆ ಮನುಷ್ಯನಿಗೆ ಉತ್ಸವ ಅಂದ್ರೆ ಬಹಳ ಇಷ್ಟ, ಹಬ್ಬ ಹರಿದಿನಗಳು ಅಂದ್ರೆ ಬಹಳ ಇಷ್ಟವಾಗತ್ತೆ. ಈ ಉತ್ಸವಗಳನ್ನ ಬಹಳ ಉತ್ಸಾಹದಿಂದ ನಾವೆಲ್ಲ ಆಚರಣೆ ಮಾಡ್ತೀವಿ. ಅದು ಮಾಡ್ಲೂಬೇಕು, ಅದು ಒಂದು ನಮ್ಮ ಸಂಪ್ರದಾಯ. ಆದ್ರೆ ಆಚರಣೆ ಮಾಡ್ತೀವಲ್ಲ, ಆಚರಣೆಯ ಜೊತೆಗೆ ಅದರಿಂದ ಇರೋ ಒಂದಷ್ಟು ವಿಚಾರವನ್ನ, ಒಂದಷ್ಟು ಜ್ಞಾನವನ್ನ ನಾವು ತಿಳ್ಕೊಂಡಾಗ ನಮ್ಮ ಜೀವನಕ್ಕೆ ಬಹಳವೇ ಅನುಕೂಲವಾಗತ್ತೆ. ಈ ನಿಟ್ಟಿನಲ್ಲಿ ಇವತ್ತು ನಾವು ಗಣೇಶ ಅಂದ್ರೆ ಪ್ರತಿಯೊಬ್ಬರಿಗೂ ಇಷ್ಟವಾದ ಒಂದು ದೇವರು. ಆ ಗಣೇಶನಿಗೆ ಸಂಬಂಧಪಟ್ಟಂತ ಸಂಚಿಕೆಯಲ್ಲಿ ಇವತ್ತು ಎರಡನೇ ಸಂಚಿಕೆಯನ್ನ ನಾವು ಮಾಡ್ತಾ ಇದ್ದೀವಿ. ಆ ಗಣೇಶ ಅನ್ನೋದೇನು ಒಂದು ಆಕಾರ ಇದೆ ಅಥವಾ ಒಂದು ಆಕೃತಿ ಇದೆ, ಅದು ನಮಗೆ ಬಹಳಷ್ಟು ಜೀವನದ ಪಾಠವನ್ನ ಕಲಿಸ್ಕೊಡತ್ತೆ. ಆ ಒಂದು ಪಾಠದ ಕಡೆ ನಾವು ಗಮನ ಕೊಡೋಣ. ನೋಡಿ, ಮೇಲಿಂದ ಆರಂಭ ಮಾಡೋಣ. ಗಣೇಶನ ತಲೆ ಬಹಳ ದಪ್ಪ ಇರುತ್ತೆ, ಸಾಧಾರಣಕ್ಕಿಂತ ದಪ್ಪದಾದ ತಲೆ. ದಪ್ಪದಾದ ತಲೆ ಏನ್ ಸಂದೇಶ ಕೊಡುತ್ತೆ ಅಂದ್ರೆ ಬುದ್ಧಿಗೆ ಬುದ್ಧಿವಂತಿಕೆಯನ್ನ ತೋರ್ಸತ್ತೆ ಅದು. ಎರಡನೇದು ಥಿಂಕ್ ಬಿಗ್ ಅನ್ನೋದನ್ನ ಹೇಳುತ್ತೆ. ಜೀವನದಲ್ಲಿ ಯಾವಾಗ್ಲೂ ಮನುಷ್ಯ ಅತ್ಯಂತ ದೊಡ್ಡ ಗುರಿಯನ್ನ ಇಟ್ಕೋಬೇಕು. ಎಷ್ಟೇ ದೊಡ್ಡ ಗುರಿಯನ್ನ ಇಟ್ಕೊಂಡ್ರು ಅದಕ್ಕೆ ಅದನ್ನ ಸಾಧನೆ ಮಾಡಕ್ಕೆ ಬೇಕಾದಂತ ಬುದ್ಧಿವಂತಿಕೆ ನಮ್ಗಿರತ್ತೆ. ಅದನ್ನ ನಾವು ಉಪಯೋಗಿಸ್ಕೋಬೇಕು. ಅದನ್ನ ಗಣೇಶನಲ್ಲಿ ನಾವು ಕಾಣ್ಬೋದು. ನಿಮ್ಗೆಲ್ಲ ಈ ಕತೆ ಗೊತ್ತಿರತ್ತೆ. ಒಮ್ಮೆ ಇಡೀ ಜಗತ್ತನ್ನೇ ಪ್ರದಕ್ಷಿಣೆ ಮಾಡ್ಕೊಂಡ್ ಬರ್ಬೇಕು, ಅದರಲ್ಲಿ ಗಣೇಶ ಮೊದಲು ಸುಬ್ರಹ್ಮಣ್ಯ ಮೊದಲು ಅಂತ ಒಂದು ಸ್ಪರ್ಧೆ ಏರ್ಪಟ್ಟಾಗ ಸುಬ್ರಹ್ಮಣ್ಯ ನವಿಲಿನ ಮೇಲೆ ಕುಳಿತು ಇಡೀ ಪ್ರಪಂಚವನ್ನ ಪರ್ಯಟನೆ ಮಾಡಕ್ ಹೊರಡ್ತಾನೆ. ಆದ್ರೆ ಗಣೇಶ ತನ್ನ ಬುದ್ಧಿವಂತಿಕೆಯನ್ನ ಉಪಯೋಗಿಸಿ ಅಲ್ಲಿ ಈಶ್ವರ ಪಾರ್ವತಿಯರ ಸುತ್ತಾನೆ ಸುತ್ತುತ್ತಾನೆ. ಇದು ಬುದ್ಧಿವಂತಿಕೆಯ ಒಂದು ಲಕ್ಷಣ. ಹಾಗಾಗಿ ತಲೆ ಏನ್ ಹೇಳುತ್ತೆ ಅಂದ್ರೆ, ಎಂತ ಸಂದರ್ಭದಲ್ಲೂ ಎಂತ ವಿಷಮ ಪರಿಸ್ಥಿತಿಯಲ್ಲೂ ಯಾವಾಗ್ಲೂ ವಿಶಾಲವಾಗಿ ಯೋಚನೆ ಮಾಡಿ ಪರ್ಯಾಯವಾದ ಒಂದು ವ್ಯವಸ್ಥೆ ಸಿಗತ್ತೆ ನಾವು ಯೋಚನೆ ಮಾಡಿದ್ರೆ ಅನ್ನೋ ಬುದ್ಧಿವಂತಿಕೆಯ ಸಂಕೇ ಸಂಕೇತ ದಪ್ಪ ತಲೆ. ಎರಡನೇದನ್ನ ನೀವು ಗಮನಿಸಿದ್ರೆ ಗಣೇಶನ ಒಂದು ಮುಖ ಹಾಗೂ ಶರೀರಕ್ಕೆ ಹೋಲಿಸಿದ್ರೆ ಗಣೇಶನ ಕಣ್ಣು ಅತ್ಯಂತ ಚಿಕ್ಕದಾಗಿರುತ್ತೆ, ಅತ್ಯಂತ ಕಿರಿದಾಗಿರುತ್ತೆ. ಆದ್ರೆ ನಾವೇನೇ ಸಾಧನೆ ಮಾಡ್ಬೇಕಾದ್ರೆ, ಏನೇ ಗುರಿಯನ್ನ ನಾವು ಇಟ್ಕೊಂಡ್ರು ತಲುಪಬೇಕಾದ್ರೆ ಮನುಷ್ಯನಿಗೆ ತೀಕ್ಷ್ಣತೆ ಬೇಕು. ಹಾಗಾಗಿ ಸಣ್ಣ ಕಣ್ಣು ಏನ್ ಏನನ್ನ ತೋರ್ಸತ್ತೆ ಅಂದ್ರೆ ನಾವು ಒಂದು ತೀಕ್ಷ್ಣವಾಗಿರ್ಬೇಕು, ಯಾವ್ದಾದ್ರು ಮಾಡ್ಬೇಕಾದ್ರೆ ವಿಚಲಿತವಾಗಬಾರದು, ಅಂದ್ರೆ ಏಕಾಗ್ರತೆ ಇರ್ಬೇಕು, ಅಂದ್ರೆ ಕಾನ್ಸಂಟ್ರ ಕಾನ್ಸಂಟ್ರೇಷನ್ ಇರ್ಬೇಕು ಅನ್ನೋದನ್ನ ಅದು ಸೂಚಿಸತ್ತೆ. ಹಾಗಾಗಿ ದೊಡ್ಡ ಗುರಿ ಇಟ್ಕೊಂಡಿರ್ತೀವಿ, ಅದಕ್ಕೆ ಬೇಕಾದ ಬುದ್ಧಿವಂತಿಕೆಯನ್ನ ಸಂಪಾದನೆ ಮಾಡ್ಕೊಂಡಿರ್ತೀವಿ, ಆದ್ರೆ ಅದ್ರ ಕಡೆ ಏಕಾಗ್ರ ಚಿತ್ತರಾಗಿ ನಾವಿರ್ಬೇಕು ಅನ್ನೋದು ಸಣ್ಣ ಕಣ್ಣು ಸೂಚಿಸತ್ತೆ. ಗಣೇಶನ ಕಿವಿಯನ್ನ ನೋಡಿದ್ರೆ ನೀವು ಬಹಳ ದೊಡ್ಡದಾಗಿರತ್ತೆ, ಬಹಳ ಅಗಲವಾದ ಕಿವಿ, ಮೊರದ ರೀತಿ ಇರತ್ತೆ. ಅಗಲವಾದ ಕಿವಿ ಏನ್ ಸೂಚಿಸತ್ತೆ ಅಂದ್ರೆ ತಾಳ್ಮೆ ಇಟ್ಟು ಆಲಿಸು ಅಂತ. ಮನುಷ್ಯನಿಗೆ ಯಾವಾಗ್ಲೇ ಜ್ಞಾನ ಬರೋ ಅಂತದ್ದು ನಾವು ಗಮನ ಕೊಟ್ಟು ಉಪನ್ಯಾಸಗಳನ್ನ ಕೇಳಿದಾಗ, ಯಾರನ್ನೋ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ನಾವು ಅವ್ರ ಮಾತನ್ನ ಗಮನ ಇಟ್ಟು ನಾವು ಕೇಳಿದಾಗ ಬೇರೆಯವರನ್ನು ನಾವು ಅರ್ಥ ಮಾಡ್ಕೊಳ್ಳಕ್ಕೆ ಅವಕಾಶವಾಗತ್ತೆ. ಅದಕ್ಕೆ ಇದನ್ನ ಲಿಸನಿಂಗ್ ಸ್ಕಿಲ್ ಅಂತೀವಿ. ಹಾಗಾಗಿ ನಾವು ಯಾರಾದ್ರೂ ಮಾತಾಡ್ತಾ ಇರ್ಬೇಕಾದ್ರೆ ನಾವು ಮಧ್ಯ ಬಾಯ್ ಬಾಯಿ ಹಾಕದೆ ಅವ್ರ ಮಾತು ಮುಗಿಸೋ ತನಕ ತಾಳ್ಮೆಯಿಂದ ಅವ್ರ ಮಾತನ್ನ ನಾವು ಕೇಳಿಸ್ಕೊಂಡಾಗ ನಾವು ಅದಕ್ಕೆ ಸರಿಯಾದ ಪ್ರತ್ಯುತ್ತರವನ್ನ ಕೊಡಕ್ಕೆ ತುಂಬಾನೇ ನಾವು ಅನುಕೂಲವಾಗತ್ತೆ. ಹಾಗಾಗಿ ಕೇಳಿಸ್ಕೊಳ್ಳೋದ್ರಿಂದ ಮನುಷ್ಯನಿಗೆ ಜ್ಞಾನ ಅಭಿವೃದ್ಧಿ ಆಗತ್ತೆ, ಜ್ಞಾನ ಹೆಚ್ಚತ್ತೆ. ಹಾಗಾಗಿ ಹೆಚ್ಚು ಹೆಚ್ಚು ಆಲಿಸಿಕೊಳ್ಳುವ ಒಂದು ಅಭ್ಯಾಸವನ್ನ ನಾವು ಬೆಳೆಸ್ಕೋಬೇಕು. ಪ್ರತಿನಿತ್ಯ ಸ್ತೋತ್ರ ಕೇಳುವಂಥದ್ದು, ಮಂತ್ರವನ್ನ ಕೇಳುವಂಥದ್ದು, ಒಳ್ಳೊಳ್ಳೆ ಉಪನ್ಯಾಸವನ್ನ ಕೇಳುವಂಥದ್ದು, ಇದೆಲ್ಲ ನಮ್ಮ ಕರ್ಣಗಳಿಗೆ ಬೀಳ್ತಾ ಇರಬೇಕು. ಹಾಗಾಗಿ ಹೆಚ್ಚು ಹೆಚ್ಚು ಒಳ್ಳೆಯ ವಿಚಾರವನ್ನ ಕೇಳಿಸಿಕೊಳ್ಳಿ. ಮುಂದಿನದೇನಪ್ಪಾ ಅಂದ್ರೆ, ನೀವು ಗಣೇಶನ್ನ ಗಮನಿಸಿದ್ರೆ ಬಾಯಿ ತುಂಬಾ ಚಿಕ್ಕದಾಗಿರತ್ತೆ, ಕಿವಿ ಅಗಲ, ಬಾಯಿ ಚಿಕ್ಕದಾಗಿರತ್ತೆ. ಬಾಯಿ ಚಿಕ್ಕದಿರುವ ಸಂಕೇತ ಏನಪ್ಪಾ ಅಂದ್ರೆ ಆದಷ್ಟು ಕಡಿಮೆ ಮಾತಾಡಿ, ಎಲ್ಲಿ ಅವಶ್ಯಕತೆ ಇರುತ್ತೆ ಅಲ್ಲಿ ಮಾತ್ರ ಮಾತಾಡಿ. ಮಾತಷ್ಟು ಕಮ್ಮಿ ಆಡ್ತೀವೋ ಅಷ್ಟು ಕಲಹಗಳು ಕಮ್ಮಿ ಇರುತ್ತೆ. ಹಾಗಾಗಿ ಅವಶ್ಯಕತೆ ಇದ್ದಷ್ಟು ಮಿತವಾಗಿ ಹಿತವಾಗಿ ಮಾತಾಡಿದ್ರೆ ಮನುಷ್ಯನಿಗೆ ಅದರಿಂದ ಸುಖ ಸಂತೋಷ ಸಿಗತ್ತೆ. ಹಾಗಾಗಿ ಆದಷ್ಟು ಕಡಿಮೆ ಮಾತನ್ನ ನಾವು ಎಲ್ ಬೇಕೋ ಅಲ್ಲಿ ಯೋಚನೆ ಮಾಡಿ ಮಾತನಾಡುವುದು ಅಂತ.
ಆಮೇಲೆ ಗಣೇಶನ ಸೊಂಡ್ಲನ್ನ ನೀವು ಗಮನಿಸಿದ್ರೆ ಬಹಳ ಫ್ಲೆಕ್ಸಿಬಿಲಿಟಿ ಇರುತ್ತೆ. ಅದರಲ್ಲಿ ಯಾವ ರೀತಿ ಬೇಕು ಆ ರೀತಿ ತಿರುಗಿಸತ್ತೆ. ನೆಲದಿಂದ ಒಂದು ಸಣ್ಣ ಗುಂಡು ಸೂಜಿಯನ್ನು ಎತ್ಕೊಳ್ಳೋ ಶಕ್ತಿ ಇರುತ್ತೆ, ದೊಡ್ಡ ದೊಡ್ಡ ಮರವನ್ನೇ ಉರುಳಿಸೋ ಶಕ್ತಿನೂ ಇರುತ್ತೆ ಗಣೇಶನ ಸೊಂಡ್ಲಿಗೆ. ಅದರ ಸಂಕೇತ ಏನಪ್ಪಾ ಅಂದ್ರೆ ಜೀವನದಲ್ಲಿ ನಮಗೆ ಆ ರೀತಿಯಾದ ಒಂದು ಫ್ಲೆಕ್ಸಿಬಿಲಿಟಿ ಇರಬೇಕು. ಕೆಲವು ಸರಿ ಜೀವನ ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ, ಕೆಲವು ಸರಿ ಜೀವನ ಸ್ವಲ್ಪ ಕೆಳಮಟ್ಟಕ್ಕೆ ಹೋಗುತ್ತೆ, ಜೀವನ ಏರ್ಪೇರ್ ಆಗ್ತಾ ಇರುತ್ತೆ. ಕೆಲವು ಸರಿ ದೊಡ್ಡ ದೊಡ್ಡ ಸಮಸ್ಯೆಗಳು ಬರುತ್ತೆ, ಕೆಲವು ಸರಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ. ಏನೇ ಬಂದ್ರೂ ನಾವು ಫ್ಲೆಕ್ಸಿಬಲ್ ಆಗಿರ್ಬೇಕು. ನಮ್ಮ ಮನಸ್ಥಿತಿ ಯಾವ್ದು ಬಂದ್ರು ಅದನ್ನ ಒಪ್ಕೊಂಡು ಯಾವ ಸಮಯಕ್ಕೆ ಯಾವ ರೀತಿ ನಾವು ನಮ್ಮಲ್ಲಿರೋ ಬುದ್ಧಿಶಕ್ತಿಯನ್ನ ಅಳವಡಿಸ್ಕೋಬೇಕು, ನಮ್ಮಲ್ಲಿರೋ ಏನು ಸಲಕರಣೆಗಳು ಅಂತೀವಿ, ಟೂಲ್ಸ್ ಅಂತೀವಿ, ನಮ್ಮಲ್ಲಿರೋ ವಿವೇಕ ಅಂತೀವಿ, ಅದನ್ನ ಸಮಯಕ್ಕೆ ತಕ್ಕಾಗೆ ಬಳಸಿ ಅಂತ. ಒಂದ್ ಮರವನ್ನ ಉರುಳಿಸ್ಬೇಕಾದ್ರೇನೆ ಸೊಂಡ್ಲನ್ನ ಬೇರೆ ರೀತಿ ಉಳಿ ಉಪಯೋಗಿಸುವಂತದ್ದು. ಆನೆಗಳು ಒಂದ್ ಸೂಜಿಯನ್ನ ಎತ್ಕೋಬೇಕಾದ್ರೆ ಅದೇ ಸೊಂಡಲು ಉಪಯೋಗಿಸುವ ರೀತಿ ಬೇರೆ. ಈ ರೀತಿ ನಮ್ಗಿರೋ ಎಲ್ಲಾ ರೀತಿಯ ಶಕ್ತಿ ಸಾಮರ್ಥ್ಯವನ್ನ ಅನುಕೂಲಕ್ಕೆ ತಕ್ಕಂಗೆ ಬಳಸ್ಬೇಕು ಅನ್ನೋದು ಇದು ತಿಳಿಸ್ಕೊಡತ್ತೆ. ಹಾಗೆ ನೀವು ಗಮನಿಸ್ತಾ ಬಂದ್ರೆ ವಕ್ರತುಂಡ ಅಂತ ಕರಿತೀವಿ. ಅಂದ್ರೆ ಗಣೇಶನಿಗೆ ಎರಡು ದಂತದಲ್ಲಿ ಒಂದು ದಂತ ತುಂಡಾಗಿದೆ. ಅದೇನಪ್ಪಾ ಅಂದ್ರೆ retain all good, discard all bad ಅಂತ. ಅಂದ್ರೆ ನಮ್ಮಲ್ಲಿ ಯಾವ್ಯಾವ್ದು ಒಳ್ಳೆಯದಿದೆಯೋ ಆ ಒಳ್ಳೆಯದನ್ನೆಲ್ಲ ನಾವು ನಮ್ಮಲ್ಲೇ ಉಳಿಸ್ಕೋಬೇಕು. ನಮಗೆ ಅವಶ್ಯಕತೆ ಇಲ್ಲದ ಯಾವ್ದಿದೆಯೋ, ನಮ್ಗೆ ಯಾವ್ದು ನಮ್ಮ ಜೀವನಕ್ಕೆ ತೊಂದರೆ ಕೊಡ್ತಾ ಇದೆಯೋ, ನಮ್ಮಲ್ಲಿರೋ ಕೆಟ್ಟ ಗುಣಗಳಾಗ್ಬೋದು, ದುರಭ್ಯಾಸಗಳಾಗ್ಬೋದು, ದುಶ್ಚಟಗಳಾಗ್ಬೋದು, ದುರಾಲೋಚನೆಗಳಾಗ್ಬೋದು, ಅದನ್ನೆಲ್ಲ ನಮ್ಮಿಂದ ಕಿತ್ತು ಬಿಸಾಕ್ಬೇಕು. ಹಾಗಾಗಿ ಒಳ್ಳೇದನ್ನ ಉಳಿಸ್ಕೋಬೇಕು, ಒಳ್ಳೇದಲ್ಲದನ್ನ ನಾವು ಆದಷ್ಟು ಕಿತ್ತು ಆಚೆಗೆ ಬಿಸಾಕಬೇಕು. ಮತ್ತೆ ಗಣೇಶ ಒಂದು ಕೈಯಲ್ಲಿ ಕೊಡ್ಲಿಯನ್ನ ಇಟ್ಕೊಂಡಿರ್ತಾನೆ. ಕೊಡ್ಲಿ ಇಟ್ಕೊಂಡಿರುವ ಸಂಕೇತ ಏನಪ್ಪಾ ಅಂದ್ರೆ ನಮಗ್ ಬರ್ಬೋದಾದಂತ ಏನೇ ಸಮಸ್ಯೆಗಳು ಮತ್ತೆ ಯಾವುದೇ ನಮ್ಮನ್ನ ಸಂಕಟ ಪಡಿಸುವಂತದ್ದು, ಆದ್ರೆ ಯಾವುದೇ ನಮ್ಗೆ ಶತ್ರುತ್ವವನ್ನ ನಮ್ಗೆ ಬರೋ ಅಂತದ್ದು, ಅದನ್ನೆಲ್ಲ ಕೊಡ್ಲಿಯಿಂದ ನಾವು ಕತ್ತರಿಸ್ಬೇಕು ಅಂತ. ಅರೆ ಆದಷ್ಟು ನಮಗೆ ಕೆಟ್ಟದಾಗದೆ ಇರೋ ರೀತಿ ನಾವು ನೋಡ್ಕೋಬೇಕು. ಹಾಗಾಗಿ ಕೆಲವು ಸರಿ ನಾವು ಸ್ವಲ್ಪ ಅಗ್ರೆಸಿವ್ ಆಗು ಇರ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಶಕ್ತಿಯುತವಾಗಿರಿ, ಎದುರ್ಸಕ್ಕೆ ಸಿದ್ಧರಿರಿ. ನಿಮ್ಮ ಹತ್ರ ಯಾವಾಗ್ಲೂ ಒಂದು ಆಯುಧ ಇರ್ಲಿ. ನಮ್ಗೇನೋ ಕೆಟ್ಟದಾಗ್ತಾ ಇದೆ ಅಂದ್ರೆ ಯಾವ ರೀತಿ ಅದ್ರ ಜೊತೆ ಹೋರಾಡ್ಬೇಕು ಅನ್ನುವ ಒಂದು ಮನೋಭಾವವನ್ನ ಸೂಚಿಸತ್ತೆ ಆ ಒಂದು ಕೊಡಲಿ. ಆಮೇಲೆ ಗಣೇಶನ ಹೊಟ್ಟೆಯನ್ನ ನೀವು ಗಮನಿಸಿದ್ರೆ ವೃಕೋದರ, ವೃಕೋದರ ಅಂದ್ರೆ ಡೊಳ್ಳು ಹೊಟ್ಟೆ ಅಂತ, ಬಹಳ ದೊಡ್ಡದಾದ ಒಂದು ಹೊಟ್ಟೆ. ಆ ದೊಡ್ಡದಾದ ಹೊಟ್ಟೆಯ ಸಂಕೇತ ಏನಪ್ಪಾ ಅಂದ್ರೆ ಏನೇ ತಿಂದ್ರೂ ಗಣೇಶ ಅದನ್ನ ಅರ್ಗಿಸ್ಕೋತಾನೆ. ಅದೇ ರೀತಿ ನಾವು ಜೀವನದಲ್ಲಿ ಬಂದಿದ್ದೆಲ್ಲ ಬರಲಿ, ಗೋವಿಂದನ ದಯೆಯೊಂದಿರಲಿ ಅನ್ಬಿಟ್ಟು ಏನ್ ಮಾಡ್ಬೇಕು, ಏನೇ ಕಷ್ಟ ಬರ್ಲಿ, ಸುಖ ಬರ್ಲಿ, ನಷ್ಟಗಳು ಬರ್ಲಿ, ಎಲ್ಲವನ್ನ ಅರ್ಗಿಸ್ಕೊಳ್ಳೋ ಅಂತ ಒಂದು ಶಕ್ತಿಯನ್ನ ಬೆಳೆಸ್ಕೋಬೇಕು. ಕೆಲವು ಸರಿ ನಮ್ಗೇನಾಗತ್ತೋ ನಮ್ ಕೈಲಿ ಇರಲ್ಲ, ಆದ್ರೆ ಏನೋ ಆದಾಗ ಆ ಆಗಿದ್ದಂಥದ್ದನ್ನ ಅದು ಕೆಟ್ಟದಾಗಿದ್ರೆ ಯಾವ ರೀತಿ ಅರ್ಗಿಸ್ಕೋಬೇಕು ಅನ್ನೋದನ್ನ ನಾವು ಕಲ್ತ್ಕೋಬೇಕು. ಗಣೇಶ ಸೊಂಡ್ಲಿಗೆ ಹಾವನ್ನ ಸುತ್ಕೊಂಡಿರ್ತಾನೆ. ಹಾವು ಅಂದ್ರೆ ಏನಪ್ಪಾ ಅಂದ್ರೆ ಕೋಪ, ತಾಪ, ಇದ್ರದ್ದೆಲ್ಲ ಒಂದು ಸಂಕೇತ. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯ ಹಾವಿನ ಲಕ್ಷಣ. ಹರಿಷಡ್ ವರ್ಗಗಳು ಅಂತೀವಿ. ಆ ಹರಿಷಡ್ ವರ್ಗಗಳನ್ನ ಗಣೇಶ ಗೆದ್ದಿದ್ದಾನೆ. ಆ ಗೆದ್ದಿದರಿಂದ ಏನ್ ಮಾಡಿದ್ದಾನೆ, ಅದನ್ನ ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದಾನೆ, ತನ್ನ ಕಟ್ಟು ಇಟ್ಕೊಂಡಿದ್ದಾನೆ, ಅದನ್ನ ಅವನು ಬಿಟ್ಟಿಲ್ಲ. ಹಾಗಾಗಿ ನಾವು ಕಾಮ, ಕ್ರೋಧ, ಲೋಭ, ಮೋಹ, ಕೋಪಗಳು ಇದೆಲ್ಲ ನಮ್ಮ ನಿಯಂತ್ರಣದಲ್ಲಿ ನಾವು ಇಟ್ಕೋಬೇಕು. ಅದನ್ನ ನಮ್ಮ ಅನುಕೂಲಕ್ಕೆ ಬಳಸ್ಬೇಕು. ಎಷ್ಟ್ ಬೇಕೋ ಅಷ್ಟು, ಎಲ್ ಬೇಕೋ ಅಲ್ಲಿ ಆ ರೀತಿ ಬಳಸ್ಬೇಕು ಅಂತ ಆ ಹಾವಿನ ಒಂದು ಸಂಕೇತ. ಆಮೇಲೆ ಮತ್ತೊಂದನ್ನ ನಾವು ಗಮನಿಸಿದ್ರೆ, ಆ ಇಲಿಯ ಮೇಲೆ ಕುಳಿತಿರ್ತಾನೆ ಗಣೇಶ. ಬಹಳ ವಿಶೇಷವಾದ ಪಾಠ ಇದೆ ಇದರಲ್ಲಿ. ಇಲಿ ಅಂದ್ರೆ ನಿಮ್ ಮನೇಲಿ ಯಾವ್ದೋ ಒಂದ್ ಸಣ್ಣ ಇಲಿ ಸೇರ್ಕೊಂಡಿದೆ ಅನ್ನಿ, ನೀವು ಅದನ್ನ ಹಿಡಿದು ಆಚೆಗಾಕ್ದೆ ನೀವು ಅದನ್ನ ಫ್ರೀಯಾಗಿ ಬಿಟ್ಬಿಟ್ರೆ ಮನೇಲಿ ಇರ್ಪರದನ್ನೆಲ್ಲ ಹಾಳು ಮಾಡ್ಬಿಡತ್ತೆ, ಬಟ್ಟೆಗಳನ್ನೆಲ್ಲ ಕಚ್ಚಾಕ್ಬಿಡತ್ತೆ, ದವಸ ಧಾನ್ಯಗಳನ್ನೆಲ್ಲ ತಿಂದಾಕ್ಬಿಡತ್ತೆ, ಮನೆಯಲ್ಲಿ ಆಕ್ರಮಣ ಮಾಡಾಕ್ಬಿಡತ್ತೆ ಅದು. ಹಾಗಾಗಿ ಇಲಿ ಅನ್ನೋದು ಆಸೆಯ ಸಂಕೇತ. ಅಂದ್ರೆ ಗಣೇಶ ನೋಡಿ, ದೊಡ್ಡ ಶರೀರ, ಇಲಿ ಇಷ್ಟೇ ಇಷ್ಟು ಅಂದ್ರೆ ದೊಡ್ಡ ಶರೀರ, ಆಸೆ ತುಂಬಾ ಚಿಕ್ಕದು. ನಮ್ಮ ಆಸೆ ಒಂದು ನಮ್ಮ ಹಿಡಿತದಲ್ಲಿರ್ಬೇಕು ಅನ್ನುವುದರ ಸಂಕೇತ. ಎರಡನೇದು ಆದಷ್ಟು ಆಸೆ ಚಿಕ್ಕದಾಗಿರ್ಬೇಕು ಅನ್ನೋ ಸಂಕೇತ. ಆಸೆನೇ ನನ್ಗಿಂತ ದೊಡ್ಡದಾದಾಗ ಜೀವನ ತುಂಬಾ ಸಮಸ್ಯೆಗಳಾಗೋಗತ್ತೆ. ನನ್ನ ಆಸೆ ಆಕಾಂಕ್ಷೆಗಳು ನನ್ನ ಹಿಡಿತದಲ್ಲಿರ್ಬೇಕು, ನಾನು ಅದನ್ನ ಪೂರೈಸ್ಕೊಳ್ಳೋ ನನಗೆ ಶಕ್ತಿ ಇರಬೇಕು ಅಂತ ಆಸೆಯನ್ನ ನಾವು ಪಟ್ಟಾಗ ಅದನ್ನ ಈಡೇರಿಸ್ಕೋಬಹುದು. ಹಾಗಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ನಿಮ್ಮ ಅಂಕುಶದಲ್ಲಿರ್ಲಿ ಅನ್ನುವ ಒಂದು ಸಂಕೇತ. ಆಮೇಲೆ ಗಣೇಶನ್ನ ನೀವು ನೋಡಿದ್ರೆ ಒಂದ್ ಕಾಲು ಮಡಸಿರ್ತಾನೆ, ಒಂದ್ ಕಾಲು ಕೆಳಗ್ ಬಿಟ್ಟಿರ್ತಾನೆ. ಅದರ ಸಂಕೇತ ಏನಪ್ಪಾ ಅಂದ್ರೆ, ನಾವು ಈ ತರ ಒಳ್ಳೊಳ್ಳೆ ವಿಚಾರವನ್ನ ತಿಳ್ಕೋತಾ ತಿಳ್ಕೋತಾ ಅಳವಡಿಸ್ತಾ ಅಳವಡಿಸ್ತಾ ದೇ ಜೀವನದಲ್ಲಿ ದಿನೇ ದಿನೇ ಎತ್ತರ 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 ಎತ್ತರಕ್ಕೆ ಹೋಗ್ತಾ ಇರ್ತೀವಿ. ಜೀವನದಲ್ಲಿ ಎತ್ತರ ಬೆಳೆದಷ್ಟು ನಮ್ಗೆ ಅಹಂ ಬರುತ್ತೆ, ಅಹಂಕಾರ ಬರುತ್ತೆ. ನಮ್ಮ ಅಹಂಕಾರ ನಮ್ಮನ್ನೇ ನಾಶ ಮಾಡುತ್ತೆ. ಹಾಗಾಗಿ ಒಂದ್ ಕಾಲ್ ಮೇಲೆ ಒಂದ್ ಕಾಲ್ ಕೆಳಗೆ ಇರುವ ಸಂಕೇತ ಏನಪ್ಪಾ ಅಂದ್ರೆ, ಜೀವನದಲ್ಲಿ ಆದಷ್ಟು ಬೆಳೀತಾ ಹೋಗ್ಬೇಕು ಒಂದ್ ಕಡೆ. ಆದ್ರೆ ಎಷ್ಟೇ ಬೆಳೆದ್ರು ಬಿ ಗ್ರೌಂಡೆಡ್ ಅಂತೀವಿ. ನನ್ಗೆ ಅಹಂಕಾರ ಎಲ್ಲ ಬರಬಾರ್ದು, ಹಳೇದನ್ನ ಮರಿಬಾರ್ದು, ಆ ಹ್ಯುಮಿಲಿಟಿ ಇರ್ಬೇಕು, ಹಂಬಲ್ನೆಸ್ ಇರ್ಬೇಕು ಅನ್ನೋದು ಅದು ನಮ್ಗೆ ತೋರಿಸ್ಕೊಡತ್ತೆ. ನೋಡಿ, ಗಣೇಶನಿಂದ ಇಷ್ಟೊಂದು ಪಾಠವನ್ನ ನಾವು ಕಲಿಬಹುದು. ಪ್ರತಿ ವರ್ಷ ಗಣೇಶ ಹಬ್ಬವನ್ನ ಆಚರಿಸ್ಬೇಕಾರೆ, ಗಣೇಶನ ಮಂತ್ರವನ್ನೆಲ್ಲ ಹೇಳ್ಬೇಕಾರೆ ನಾವು ಇದನ್ನ ನೆನಪಿಸ್ಕೋಬೇಕು. ಅಷ್ಟೇ ಅಲ್ಲ, ಗಣೇಶದ ಹಬ್ಬದ ಸಂದರ್ಭದಲ್ಲಿ ಬೀದಿ ಬೀದಿಗಳಲ್ಲಿ ದೊಡ್ಡ ದೊಡ್ಡ ಗಣೇಶನ ಕೂರಿಸ್ತಾರೆ, ಸಂಭ್ರಮವನ್ನ ಸಂಭ್ರಮವನ್ನ ಪಡ್ತಾರೆ, ಆಚರಣೆಯನ್ನ ಮಾಡ್ತಾರೆ, ಸಂತೋಷವಾಗಿ ಪ್ರಸಾದವನ್ನ ಸ್ವೀಕರಿಸ್ತಾರೆ, ಬೇರೆಯವ್ರಿಗೂ ಹಂಚ್ಕೋತಾರೆ. ಅದೆಲ್ಲ ಆದ್ಮೇಲೆ ಅವತ್ತಿನ ದಿನವೋ, ಮೂರ್ ದಿವಸ ಆದ್ಮೇಲೋ, ಐದು ದಿವಸ ಆದ್ಮೇಲೋ ಆ ಗಣೇಶನ್ನ ತಗೊಂಡೋಗಿ ನೀರಲ್ಲಿ ವಿಸರ್ಜನೆ ಮಾಡ್ತಾರೆ. ನೋಡಿ, ಇದೇ ನಮ್ಮ ಜೀವನದ ಕಟು ಸತ್ಯ.
ನಾವಿಲ್ಲಿ ಬಂದಿದ್ದೀವಿ ಭೂಮಿಯಲ್ಲಿ, ಎಷ್ಟು ದಿವಸ ಇರ್ತೀವೋ ಅಷ್ಟು ದಿವಸ ಅಷ್ಟು ದಿವಸ ಖುಷಿಯಾಗಿ ಸಂತೋಷವಾಗಿ ಆನಂದವಾಗಿರುವಂಥದ್ದು, ನಾವು ಆನಂದವಾಗಿರೋದು, ಬೇರೆಯವ್ರಿಗೂ ಆದಷ್ಟು ಆನಂದವನ್ನ ಉಂಟು ಮಾಡೋದು. ನಮ್ಮ ಸಮಯ ಆದ್ಮೇಲೆ ನಾವು ಒಟ್ಟೋಗ್ತೀವಿ. ಗಣೇಶ ಬರ್ತಾನೆ, ಸಂಭ್ರಮವನ್ನ ಕೊಡ್ತಾನೆ, ಒಟ್ಟೋಗ್ತಾನೆ. ಯಾಕೆ ಹೋಗ್ತಾನೆ? ಪುನಃ ಬರಕ್ಕೆ ಹೋಗ್ತಾನೆ, ಮತ್ತೆ ಬರ್ತಾನೆ. ನಮ್ದು ಅಷ್ಟೇ, ಪುನರಪಿ ಜನನಂ ಪುನರಪಿ ಮರಣಂ. ಹುಟ್ತಾ ಇರ್ತೀವಿ, ಸಾಯ್ತಾ ಇರ್ತೀವಿ, ಇದು ಜೀವನದ ಒಂದು ಸತ್ಯ. ಹಾಗಾಗಿ ನಾವು ಹೋಗೋದೇ ಬರಕ್ಕೆ, ಬಂದಿರದೇ ಹೋಗಕ್ಕೆ ಎನ್ನುವ ಸತ್ಯವನ್ನ ಗಣೇಶ ನಮ್ಗೆ ತಿಳಿಸ್ಕೊಡ್ತಾನೆ. ಈ ವಿಚಾರವನ್ನೆಲ್ಲ ಸ್ವಲ್ಪ ಪದೇ ಪದೇ ಮೆಲುಕಾಕಿ ಪ್ರತಿ ಸರಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಈ ಬಾರಿನೂ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ನಿಮ್ಗೆ ಇನ್ಯಾವ್ದಾದ್ರು ವಿಚಾರಗಳ ಬಗ್ಗೆ ತಿಳ್ಕೋಬೇಕು ಅನ್ನೋ ರೀತಿ ಇದ್ರೆ ಕಾಮೆಂಟಲ್ಲಿ ತಿಳಿಸಿ, ಆ ವಿಚಾರವಾಗಿ ಮಾಡೋಣ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಆ ಗಣೇಶನ ಅನುಗ್ರಹ ನಿಮ್ಗೆಲ್ಲರಿಗೂ ಇರ್ಲಿ. ಹರಿ ಓಂ, ನಮಸ್ತೆ.